ಇವತ್ತು ನಾಟಿ ಮಸಾಲೆಯಲ್ಲಿ ಪ್ರಸಿದ್ಧ ನಾಯಕ ನಟಿ ಶರಣ್ಯ ಶೆಟ್ಟಿ ಅವರು ಬಂದಿದ್ದಾರೆ. ಅವರನ್ನ ಇವತ್ತು welcome ಮಾಡೋಣ. Please welcome Sharanya Shetty. ನಮಸ್ತೆ, ಹೇಗಿದ್ದೀರಾ ಶರಣ್ಯ?
ನಮಸ್ತೆ. ಸೂಪರ್ ಆಗಿದ್ದೀನಿ. Thank you so much. And super ಆಗಿದ್ದೀನಿ. ಇನ್ನೂ ನಿಮ್ಮ ಬೊಂಬಾಟ್ ಬಾಡೂಟಾಗಿ ಬಂದು ಇನ್ನೂ ಸಕ್ಕತ್ತಾಗಿ ಇದ್ದೀನಿ ಅಂತಲೇ ಹೇಳ್ಬೋದು.
ಇವತ್ತು ನಮ್ಮ ಬೊಂಬಾಟ್ ಬಾಡೂಟದಲ್ಲಿ ಯಾವ ಅಡುಗೆಯನ್ನು ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ನಾನು ಫೈವ್ ಮಿನಿಟ್ಸಲ್ಲಿ ಆಗುವಂಥ ಚೀಸ್ ಆಮ್ಲೆಟ್ ಮಾಡ್ತಾ ಇದ್ದೀನಿ.
ಓ ಸೂಪರ್,
ಸೊ ಎಲ್ಲ ಗಡಿಬಿಡಿಯಾಗಿ ಓಡಾಡ್ತಾ ಇರ್ತೀವಲ್ಲ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ, ಸೊ ಅಂಥವರಿಗೆ ಬ್ರೇಕ್ಫಾಸ್ಟ್ it's amazing ಅಂತ.
Amazing.
S,
Okay,
cheesy omelette ಹೆಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ಅರ್ಧ ಕಪ್ಪು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಅರ್ಧ ಕಪ್ಪು ಸಣ್ಣಗೆ ಹೆಚ್ಚಿರೋ ಟೊಮೆಟೊ, ಅರ್ಧ ಕಪ್ಪು ಸಣ್ಣಗೆ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ, ಒಂದು ಚಮಚ ಸಣ್ಣಗೆ ಹೆಚ್ಚಿರೋ ಶುಂಠಿ, ಅರ್ಧ ಕಪ್ಪು ಕೊತ್ತಂಬರಿ, ಇದನ್ನೆಲ್ಲ ಹಾಕಿ ಮೂರ್ ಮೊಟ್ಟೆನ ಒಡೆದಾಕೊಂಡು ಚೆನ್ನಾಗಿ ಕದಡ್ತಾ ಬಂದ್ರಕ್ಕವು. ಆಮೇಲೆ ರುಚಿಗೆ ಎಷ್ಟ್ ಬೇಕೋ ಅಷ್ಟು ಉಪ್ಪು ಹಾಕೊಂಡ್ರು. ಇನ್ನೊಂಚೂರ್ ಕೈಯಲ್ಲೇ ಹಂಗೆ ಆಡಿಸ್ತಾ ಇದ್ರ. ಆಮೇಲೆ ಒಂದ್ ತವೆಗೆ ಎರಡ್ ದೊಡ್ಡ ಚಮಚ ಎಣ್ಣೆ ಹಾಕ್ಬಿಟ್ ಕಾಯಿಸಿ ಈ ಮೊಟ್ಟೆ ಮಿಕ್ಸ್ ಮಾಡ್ಕೊಂಡಿದ್ರಲ್ಲ ಅದನ್ನ ಉಯ್ದು ಒಂದ್ ಸ್ವಲ್ಪ ಬೇಯಕ್ ಬಿಟ್ರಕ್ಕೋ. ಆಮೇಲೆ ಮೇಲಿಂದ ತುರ್ದಿರೋ ಚೀಸನ್ನ ಚೆನ್ನಾಗ್ ಉದುರ್ಸಿದ್ರ ಅದನ್ ಮಡ್ಚಿ ಒಂದ್ ಎರಡ್ ನಿಮಿಷ ಚೀಸು ಕರ್ಗೋವರ್ಗು ಬಿಟ್ರಕ್ಕೋ. ಅಟ್ಟೆಯ ಚೀಸಿ ಆಮ್ಲೆಟ್ ರೆಡಿನಕ್ಕೋ.
ನೋಡೋಕ್ಕೇನೆ ಒಂಥರ ಪಿಜ್ಜಾ ಥರ ಸಖತ್ತಾಗಿದೆ.
ಏ ಸೂಪರ್ ಆಗಿ ಬಂದಿದೆ.
ಸೊ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಹೇಳಿ,
ಏ ಶೋರ್,
ನಾನು ಟ್ರೈ ಮಾಡ್ತೀನಿ.
ಎಸ್. ಮೇನ್ ಅಂದರೆ ಉಪ್ಪು ಅಲ್ವಾ?
ಓ ಹೌದು,
ಹ್ಞೂ,
ಹ್ಞೂ ಚೆನ್ನಾಗಿದಲ್ಲ?
ಓ ಸೂಪರಾಗಿ ಬಂದಿದೆ. ಆ್ಯಂಡ್ ನೀವು ಹೇಳ್ದಾಗೇ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಒಂದು ತ್ರೀ ಮೂರು ಮೊಟ್ಟೆ ನೀವು ಮಾಡಿರೋದು, ಅಷ್ಟು ಹಾಕೊಂಡ್ಬಿಟ್ರೆ ಹೊಟ್ಟೆನೂ ತುಂಬುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹೊಟ್ಟೆನೂ ತುಂಬುತ್ತೆ With diet.
Yeah yeah super. ಹ್ಞೂ ಹ್ಞೂ
ಸಖತ್ತಾಗಿದೆ.
ಸಖತ್ತಾಗಿ ಬಂದಿದೆ. ಶರಣ್ಯ ಅವರೇ, ನೀವು ಮಾಡಿರೋಂಥ ಚೀಸಿ ಆಮ್ಲೆಟ್ ಸೂಪರೋ ಸೂಪರ್.
Thank you.
Bombat Baadoota.